ಯಾವಾಗ ಶನಿವಾರ ಬೆಳಗ್ಗೆ ತೆಗಿತಿದ್ದು, ಇವತ್ತು ಹುಣ್ಣಿಮೆ ಇರೋದ್ರಿಂದ ಇವತ್ತು ಸಂಜೆ ಎಲ್ಲ ಯಮಗಂಡ ಕಾಲ ರಾಹುಕಾಲ ಎಲ್ಲ ಮುಗಿಸ್ಕೊಂಡು ಹುಣ್ಣಿಮೆ ಮುಗಿಸ್ಕೊಂಡು ಈಗ ಸಂಜೆ ಬೂದೋಳಿ ಟೈಮಲ್ಲಿ ತೆಗಿತಾ ಇದ್ವಿ.
ಹಾ. ಹಾ.
ಕಟ್ಟಿದ್ದಲ್ವಾ ಅದನ್ನ ನಾವು ಹಿಂಗ್ ಬಗ್ಗಿಸ್ಕೋಬಾರ್ದು.
ಹೌದು, ಹಂಗೆ ಹಿಂಗ್ ಬಗ್ಸ್ಬೇಕು.
ಹಾ, ಹಿಂಗ್ ಬಗ್ಗಿಸ್ಕೊಂಡ್ರೆ ನೋಡಪ್ಪ ಕರೆಕ್ಟಾಗಿ ಲೇಯರ್ ಬರ್ತದೆ.
ಎರಡು ಲೇಯರ್ ಬರುತ್ತೆ. Hi guys, welcome back to my YouTube channel. So friends, ಇವತ್ತು ಬಂದು ವರಮಹಾಲಕ್ಷ್ಮಿ ಹಬ್ಬ ಮುಗಿದು ಸೆಕೆಂಡ್ ಡೇ, ಅಂದ್ರೆ ಇವಾಗ 9ನೇ ತಾರೀಕು ಶನಿವಾರ. ಆ್ಯಂಡ್ ಇವಾಗ ನಾನು ನಮ್ಮ ಅಮ್ಮನ ಮನೆಗೆ ಹೋಗ್ತಾ ಇದ್ದೀನಿ. ಸೊ ಮಮ್ಮಿ ಏನು ಲೈಕ್ ದೇವಿನೇನು ಎತ್ತಲಿಲ್ಲ, ಲೈಕ್ ಹಾಗೆ ಇಟ್ಟಿದ್ದಾರೆ. ಮೋಸ್ಟ್ಲಿ ಸಂಜೆ 4 ಗಂಟೆ ಆದ್ಮೇಲೆ ಎತ್ತರ ನಂಗೆ ಗೊತ್ತಿಲ್ಲ ಗೈಸ್. ಬಟ್ ಅಕ್ಕ ಹೇಳಿದ್ಲು ಹಂಗೆ ನೆನ್ನೆ, ಲೈಕ್ ಇವತ್ತು ಲೇಟಾಗಿ ಅವರು ಇದು ಮಾಡೋದು ಅಂತ. ಮಮ್ಮಿ ಲೈಕ್ ನೆನ್ನೆನೆ ಕರೆದ್ರು, ಬಾ ಪರವಾಗಿಲ್ಲ ರೂಮಲ್ಲಿ ಕುತ್ಕೊಳ್ಳುವಂತೆ ಅಂತ. ಬಟ್ ಏನೇ ಆಗ್ಲಿ ಫಸ್ಟ್ ಡೇ ಫಸ್ಟ್ ಡೇನೆ ಅಲ್ವಾ, ಸೊ ಬೇಡ, ನಾನು ಅತ್ತೆ ಮನೆಗೂ ಹೋಗೋದು ಬೇಡ, ಅಮ್ಮನ ಮನೆಗೂ ಹೋಗೋದು ಬೇಡ, ನನ್ನ ಮನೇಲೇ ನಾನಿದ್ದೆ. ಆ್ಯಂಡ್ ಇವತ್ತು ಸೆಕೆಂಡ್ ಡೇ, ಇವತ್ತು ಹೋಗ್ಬಾರ್ದು ಲೆಕ್ಕಾಚಾರದಲ್ಲಿ, ಲೈಕ್ 3 ಡೇಸ್ ತನಕ ಇದಾಗಬಾರ್ದು ಅಂತ ಹೇಳ್ತಾರೆ. ಬಟ್ ಲೈಕ್ 3 ಸ್ನಾನ ಅವೆಲ್ಲ ಆ ರೀತಿ ಕಾನ್ಸೆಪ್ಟ್ ಅಲ್ಲಿ ಹೋಗ್ತಾ ಇದ್ದೀನಿ ಇವಾಗ ಗೈಸ್. ಅಂದ್ರೆ ಆಬ್ವಿಯಸ್ಲಿ ಫುಲ್ ದೇವ್ರ ಹತ್ರ ಅಂತ ಹೋಗಲ್ಲ, ದೂರದಿಂದಾನೇ ದೇವ್ರನ್ನ ನೋಡ್ಬೇಕು ಅಂತ ತುಂಬಾ ಆಸೆ ಇದೆ. ಅತ್ತೆ ಮನೆ ದೇವ್ರ ನೋಡದೆ ಪೂಜೆ ಕೂಡ ಮಾಡಿದ್ದೆ ನಾನು ಇದಾಗೋಕ್ಕಿಂತ ಮುಂಚೆನೆ. ಬಟ್ ಅಮ್ಮನ ಮನೆ ದೇವ್ರಿಗೆ ಇನ್ನೂ ನಾನು ನೋಡ್ಲೇ ಇಲ್ಲ. ಅಂಡ್ ವರ್ಷ ವರ್ಷನೂ ನೋಡ್ಕೊಂಡು ಬರ್ತಾ ಇದ್ದೀನಿ. ಈ ವರ್ಷ ನೋಡ್ತಾನೆ ಅಂತ ತುಂಬಾ ಬೇಜಾರಿದೆ. ಫೋನಲ್ಲಿ ನೋಡಿದ್ದೇನೆ, ಬಟ್ ಲೈವ್ ಅಲ್ಲಿ ನೋಡ್ಬೇಕು ಅಂತ ತುಂಬಾನೇ ಆಸೆ ಇದೆ. ಅದಕ್ಕೆ ದೂರದಿಂದಾನೇ ನೋಡ್ತೀನಿ. ದೂರದಿಂದ ನೋಡಿ ಟಕ್ ಅಂತ ರೂಮಿಗೆ ಹೊರಟೋಗ್ಬಿಡ್ತೀನಿ ಅಷ್ಟೇನೆ, ಇಲ್ಲಾಂದ್ರೆ ದೇವ್ರ ಹತ್ರ ಹೋಗೋದೇ ಇಲ್ಲ. ಪ್ಲೀಸ್ ದಯವಿಟ್ಟು ಯಾರು ಬೇಜಾರು ಮಾಡ್ಕೋಬೇಡಿ, ಹಾಗೂ ನೆಗೆಟಿವ್ ಕಾಮೆಂಟು ಮಾಡಬೇಡಿ. ಸೊ ಎಸ್, ಇವಾಗ ಹೋಗ್ತಾ ಇದ್ದೀನಿ ಅಷ್ಟೇ ಗೈಸ್. ಹೋಗ್ಬಿಟ್ಟು ಅಲ್ಲಿ ಸಿಗ್ತೀನಿ, ಓಕೆನಾ? ಲಡ್ಡುಮ ಹಾಯ್ ಹೇಳು, ಗುಡ್ ಮಾರ್ನಿಂಗ್. ಲಡ್ಡು ಹಿಂಗ್ ಮಾಡು, ಇರ್ತೀಯಲ್ಲ ನೀನು ಕ್ಯೂಟ್ ಕ್ಯೂಟ್ ಆಗಿ. ಕುಳ್ಳಿ ಅನ್ ಕುಳ್ಳಿ, ನನ್ ಮಹಾಲಕ್ಷ್ಮಿ ನೀನು. ಓಕೆ ಗೈಸ್, ಸೊ ಇದು ಬಂದು ನಮ್ಮ ಮನೆ ಮಹಾಲಕ್ಷ್ಮಿನ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ ಗೈಸ್.
ರೆಡ್ಡಿ ಹುಷಾರಾದ ಹುಷಾರಾದ.
ಸಖತ್ತ ಕಾಣಿಸ್ತಾ ಇದೆ ಮಮ್ಮಿ ಅಲ್ವಾ? ಮಮ್ಮಿ ಸಖತ್ತ ಕಾಣಿಸ್ತಾ ಇದೆ ದೇವ್ರು. ಹೆಂಗಿತ್ತು ಮಮ್ಮಿ ಹಬ್ಬ?
ನೀನಿಲ್ದಲೆ ಬೇಜಾರು.
That one is the size ಅಲ್ಲಿದೆ.
ಏನು ಮುದ್ದಿನ?
This window is the same size on this.
Wow, that's nice. How was your festival ಮಗ್ನೆ yesterday? Did you enjoy it? Did you?
Yes, but not from waiting.
But what ಮಗ್ನೆ? But God bless you. Yes, tell me.
But the EU is not there. That's why I didn't have a good
ಓ ಓ ನನ್ನ ಮುದ್ದು, ನನ್ನ ಬಂಗಾರಿ, ನೋಡಮ್ಮಿ ಲಕ್ಷಿತ್ ಏನು ಹೇಳ್ತಾವನೆ, but you was not there ಅಲ್ವಾ, ಅದಕ್ಕೆ ಅವ್ನು ವಾಸ್ not that ಇದ್ ಮಚ್ ಅಂತೆ.
Laddu ba.
You missed me Lakshi, even I missed you ಮಗ್ನೆ. ನೆನ್ನೆ ಹಬ್ಬಕ್ಕೆ ಏನು ಸ್ಪೆಷಲ್ ಮಾಡಿದ್ದು ಮಮ್ಮಿ?
ಒಬ್ಬಟ್ಟು, ಕಾಳುಗೊಜ್ಜು, ಸಾಂಬಾರು, ಕೋಸಂಬರಿ, ಅನ್ನ ತುಂಬ ಚೆನ್ನಾಗಿತ್ತಂತೆ ಎಲ್ಲ. ಎಲ್ಲರೂ ಅಂದ್ರಪ್ಪ ಸಖತ್ತಾಗೈತೆ.
ಸೊ ಇವಾಗ ಕಾಳುಗೊಜ್ಜುಗೆ ಚಪಾತಿನಾ?
ಚಪಾತಿ
ಆಸ್ ಯೂಶುವಲ್ ನಮ್ಮ ಮನೆ ರಿಚುವಲು ಕಾಳುಗೊಜ್ಜಿಗೆ ಚಪಾತಿ.
ಚಪಾತಿ.
ನನಗಂತೂ ನೆನ್ನೆ ಎಷ್ಟು ಬೇಜಾರಾಗ್ತಿತ್ತು ಅಂದ್ರೆ ಮಮ್ಮಿ, ಯಪ್ಪ ಅಷ್ಟು ಹುಡುಗರು ಬಂದ್ಮೇಲೆನೆ ಖುಷಿಯಾಗಿದ್ದು.
ಆ ಹುಡುಗರು ಬಂದ್ಮೇಲೆ, ಆ ಹುಡುಗರು ಬಂದ ಸ್ವಲ್ಪ ಸಮಾಧಾನ ಆಯ್ತು.
ಏ ಅಕ್ಕ ಹೇಳೆ ಹಬ್ಬ ಹೇಗಿತ್ತು ಅಂತ.
ಏ ನಾನು ಹೆಂಗ್ ಕಾಣಿಸ್ತ?
ಏ ಹೇಳಲ್ಲ, ಚೆನ್ನಾಗ್ ಕಾಣಿಸಿದ್ಯಾ, ಬೆಳ್ಳು ಕಾಣಿಸಿದ್ಯಾ ಕಣ್ ಹೇಳು, ಹೇಳೆ.
ಹಬ್ಬ ಚೆನ್ನಾಗಿತ್ತು, ಆದ್ರೆ ಬೇಜಾರು ಆಗ್ತಿತ್ತು ನಿನ್ ಬಂದಿಲ್ಲ ಅಂತ.
ನಿಜಕ್ಕೂ ಬೇಜಾರಾಗ್ತಿತ್ತಾ?
ನಾನಂತೂ ಒಂದು ನನ್ನ ಬ್ಲಾಗಲ್ಲಿ ಅದು ಎಷ್ಟು ಸತಿ ಹೇಳಿದ್ರು.
ಅವಳು ರೀಲ್ಸ್ ಎಲ್ಲ ಮಾಡ್ಕೊಂಡ?
ಅಯ್ಯೋ ಮಾಡ್ಕೊಂಡೆ ಇವ್ರುಗಳ ಹತ್ರ ಬೈಸ್ಕೊಂಡು ಬೈಸ್ಕೊಂಡು.
ನಾನು ಒಂದಷ್ಟು ರೀಲ್ಸ್ನ ಸೇವ್ ಮಾಡಿ, ಅಷ್ಟು ಹಾಡುಗಳನ್ನ ಸೇವ್ ಮಾಡಿ ಮಮ್ಮಿ ಎಲ್ಲ ನಾನು ಸ್ವಲ್ಪ ಬಳೆ ಕ್ಲಿಪ್ಪಿಂಗ್ಸ್ ತೋರಿಸ್ತೀನಿ, ಅದು ಮಾಡ್ತೀನಿ ಇದು ಮಾಡ್ತೀನಿ ಅನ್ಕೊಂಡು.
ಇವಾಗಲೂ ಸಂಜೆ ತನಕ ಇರೋದು.
ಅದೇ ವರಲಕ್ಷ್ಮಿ ಮಮ್ಮಿ ವರ ಕೇಳ್ಬೇಕು ತಾನೇ ಮಮ್ಮಿ, ನಾನು ಏನೋ ವರನೇ ಕೇಳ್ಕೊಂಡಿಲ್ಲ ಕಣಮ್ಮಿ.
ಅಯ್ಯೋ, ಆ ಟೆನ್ಷನಲ್ಲಿ ನೆನ್ನೆ ಬೆಳಗ್ಗೆ ಪೂಜೆ ಮಾಡೋದ್ರಲ್ಲಿ ಬೆಳಗ್ಗೆ ಇದೀವಲ್ಲ, ನಾನೇನು ಕೇಳ್ಕೊಂಡೇ ಇಲ್ಲ, ಸುಮ್ಮನೆ ಪೂಜೆ ಮಾಡಿದ್ದೀನಿ ಹೆಂಗೆ.
ನಾನು ನೈಟ್ ನೆನ್ಸ್ಕೊಂಡೆ, ಏನಾದರೂ ವರ ಕೇಳಬೇಕಿತ್ತಲ್ಲ ನಾನು ಅಂತ.
ನಾನು ನಿನ್ನೆ ನೈಟ್
He don't like Jagina.
ಸಾಮಾನ್ಯವಾಗಿ ಗಂಡ್ಮಕ್ಳು ಹೇಗೆ ಗಣೇಶ ಹಬ್ಬಕ್ಕೆ ವೆಯ್ಟ್ ಮಾಡ್ತಾರಲ್ವ, ಅದೇ ರೀತಿ ನಾವು ಹೆಣ್ಮಕ್ಳು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ ವೆಯ್ಟ್ ಮಾಡ್ತೀವಿ. ಪ್ರತಿ ವರ್ಷವೂ ಈ ಒಂದು ದಿವಸಕ್ಕೆ ಮಾತ್ರ ನಾನು ಹಾಗೂ ನಮ್ಮೆಲ್ಲರೂ, ನಮ್ಮ ಅಕ್ಕ ತಂಗಿರು, ನಮ್ಮಮ್ಮ ಎಲ್ಲ ವೆಯ್ಟ್ ಮಾಡ್ತಾನೆ ಇರ್ತೀವಿ, ಯಾವಾಗ ಈ ದಿವಸ ಬರುತ್ತೆ, ಯಾವಾಗ ನಾವು ಈ ಹಬ್ಬನ ಆಚರಿಸ್ತೀವಿ ಅಂತ. ಇದು ಒಂಥರ ಇಮೋಷ್ನಲ್ ಡೇ ಅಂತಲೇ ಹೇಳ್ಬೋದು. ಅದೇನೋ ಗೊತ್ತಿಲ್ಲ ಫ್ರೆಂಡ್ಸ್, ಬಟ್ ಏನೋ ಒಂಥರ ಮನಸ್ಸಿಗೆ ನೆಮ್ಮದಿ, ತೃಪ್ತಿ, ಒಂದು ಒಳ್ಳೆ ವೈಬ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಸೊ ಸಾಮಾನ್ಯವಾಗಿ ಎಲ್ಲರೂ ವರಮಹಾಲಕ್ಷ್ಮಿ ಹಬ್ಬನ ಮಾಡಲ್ಲ, ಕೆಲವೊಬ್ಬರು ಪೂಜೆನ ಮಾಡ್ತಾರೆ. ಆ ಪೂಜೆ ನಾವು ಮಹಾಲಕ್ಷ್ಮಿ ಪೂಜೆ ಅಂತ ಕರಿತೀವಿ. ಸೊ ವರಮಹಾಲಕ್ಷ್ಮಿ ಹಬ್ಬ ಬಂದು ಶ್ರಾವಣದಲ್ಲಿ ಮಾಡೋದು, ಶ್ರಾವಣದ ಎರಡನೇ ಶುಕ್ರವಾರ ಅಥವಾ ಪೂರ್ಣಿಮೆಗೆ ಯಾವ ಶುಕ್ರವಾರ ಹತ್ರ ಇರುತ್ತಲ್ಲ ಆ ಶುಕ್ರವಾರದಲ್ಲಿ ನಾವು ಈ ಹಬ್ಬನ ಮಾಡೋದು. ಮುತ್ತೈದೆಯರು ವರಮಹಾಲಕ್ಷ್ಮಿ ಹಬ್ಬ ಮಾಡಿದ್ರೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಆರೋಗ್ಯ, ಆಯುಸ್ಸು, ಐಶ್ವರ್ಯ, ಸೌಭಾಗ್ಯ, ಶ್ರೇಯಸ್ಸು ಎಲ್ಲನೂ ಬರುತ್ತೆ ಅಂತ ಹೇಳ್ತಾರೆ. ಸೊ ಇದರಿಂದ ನಮಗಂತೂ ಪರ್ಸ್ನಲಾಗಿ ತುಂಬಾ ಒಳ್ಳೆಯದಾಗಿದೆ ಅಂತಲೇ ಹೇಳ್ಬೋದು. ಮೊದಲನೇ ವರ್ಷ ಈ ಹಬ್ಬ ಮಾಡಬೇಕಾದ್ರೆ ನಮ್ಮ ಹತ್ರ ಒಬ್ಬಟ್ಟಿಗೆ ಕಾಳು ಇರಲಿಲ್ಲ, ದೇವ್ರಿಗೆ ಹಣ್ಕಾಯಿಗೂ ಸಹ ಇರಲಿಲ್ಲ. ನಮ್ಮ ಓನರ್ ಆಂಟಿ ನಮಗೆ ಇವೆಲ್ಲ ತಂದುಕೊಟ್ಟಿದ್ದು. ಇವಾಗ ನಾವು ಈ ರೀತಿ ಪೂಜೆ ಮಾಡ್ತೀವಿ ಅಂತಂದರೆ ನಿಜವಾಗ್ಲೂ ದೇವ್ರ ಮಹಿಮೆ ಅಂತಲೇ ಹೇಳ್ಬೋದು. ಸೊ ಆಗಲೇ ಹೇಳ್ದಂಗೆ VARMAHALAKSHMI vratha ಮಾಡೋದು ಶ್ರಾವಣ ಮಾಸದ ಎರಡನೇ ಶುಕ್ರವಾರ ಅಥವಾ ಪೂರ್ಣಿಮಾಗೆ ಹತ್ತಿರ ಇರೋ ಶುಕ್ರವಾರಕ್ಕೆ.
ಈ ವ್ರತ ಮಾಡೋಕ್ಕೆ ತುಂಬ ವಿಧಾನಗಳಿದ್ದಾವೆ ಅಂತಲೇ ಹೇಳ್ಬೋದು. ಕೆಲವೊಬ್ಬರು ಒಂದೊಂದು ಥರ ಮಾಡ್ತಾರೆ, ಬಟ್ ಯಾವ ರೀತಿ ಮಾಡಿದ್ರು ಅದು ದೇವರಿಗೆ ಅಲ್ವಾ ನಾವು ಅರ್ಪಿಸೋದು. ಸೊ ತುಂಬಾ ಮನಸ್ಸಿಂದ ಹಾಗೂ ನಿಶ್ಚಯದಿಂದ ಮಾಡಿದ್ರೆ ಖಂಡಿತವಾಗ್ಲೂ ದೇವ್ರು ನಮಗೆ ಒಳ್ಳೇದು ಮಾಡುತ್ತೆ ಅಂತ ಒಂದು ನನ್ನ ಒಂದು ಮನಸ್ಸಿನ ಮಾತು. ಶ್ರೇಯಸ್ಸು ಮತ್ತು ಸಂಪತ್ತಿನ ಪವಿತ್ರವಾದ ಜಲ ಅಥವಾ ನೀರು ನಾವು ಕಳಸದಲ್ಲಿ ತುಂಬಿಡ್ತೀವಿ.
ಅದೇ ರೀತಿ ಸೌಭಾಗ್ಯ ಕಣಕಣದಲ್ಲೂ ತುಂಬಿದೆ ಅಂತ ಹೇಳಿ ಅಕ್ಕಿನ ತಟ್ಟೆಯಲ್ಲಿ ಇಟ್ಟು ಪೂಜೆ ಮಾಡ್ತೀವಿ. ಅದಾದ ನಂತರ ನಾವು ಕಳಶವನ್ನು ಸ್ಥಾಪನೆ ಮಾಡ್ತೀವಿ.
VARMAHALAKSHMI vratha. ಸೊ ಹಬ್ಬಕ್ಕಿಂತ ನಾನು ಇವಾಗ ವ್ರತ ಹೇಳೋಕ್ಕೆ ಜಾಸ್ತಿ ಇಷ್ಟಪಡ್ತೀನಿ ಫ್ರೆಂಡ್ಸ್. ಸೊ ವರಮಹಾಲಕ್ಷ್ಮಿ ವ್ರತನ ಮಾಡೋಕ್ಕೆ ತುಂಬಾ ಬೇರೆ ಬೇರೆ ವಿಧಿವಿಧಾನ ಇದೆ ಅಂತಲೇ ಹೇಳ್ಬೋದು. ನಮ್ಮ ಕರ್ನಾಟಕದಲ್ಲಿ ಒಂದು ರೀತಿ ಮಾಡ್ತಾರೆ, ಆಂಧ್ರದಲ್ಲಿ ಇನ್ನೊಂದು ರೀತಿ ಮಾಡ್ತಾರೆ, ತೆಲಂಗಾಣದಲ್ಲಿ ತಮಿಳ್ನಾಡಲ್ಲಿ ಬೇರೆ ರೀತಿ ಮಾಡ್ತಾರೆ. ಬಟ್ ನಾವು ನಮ್ಮ ಮನೇಲಿ ಯಾವ ರೀತಿ ಮಾಡ್ತೀವಿ ಅಂತ ನೀವು ಕಂಪ್ಲೀಟಾಗಿ ಅಕ್ಕ ವ್ಲಾಗಲ್ಲಿ ನೋಡ್ಬೋದು. ಬೆಳ್ಳಿ ಪಾತ್ರೆ ಇಟ್ಟೆ ಈ ವ್ರತನ ಮಾಡಬೇಕು ಅನ್ನೋ ಏನೂ ಅವಶ್ಯಕತೆ ಇಲ್ಲ, ಯಾವ ಆಡಂಬರನೂ ಬೇಡ. ನಿಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟನ್ನ ಮಾಡಿ. ಸೊ ನೀವು ಅನ್ಕೋತೀರಾ ನೀವು ಮಾತ್ರ ಬೆಳ್ಳಿದಿಟ್ಟಿದ್ದೀರಲ್ಲ ಅಂತ. ಸೊ ನಮ್ಮ ಕೈಲಿ ನಾವು ಆವಾಗಲೇ ಹೇಳ್ದಂಗೆ ನಮ್ಮ ಮೊದಲನೇ ಸಾರಿ ವರಮಹಾಲಕ್ಷ್ಮಿ ಕೂರಿಸಿದಾಗ ನಮಗೆ ಒಂದು ಅಡುಗೆ ಮಾಡೋಕ್ಕೂ ನಮ್ಗೆ ಆ ಶಕ್ತಿ ಇರಲಿಲ್ಲ. ಬಟ್ ದೇವ್ರು ಇವಾಗ ನಮ್ಗೆ ಒಂದು ಸ್ವಲ್ಪ ಶಕ್ತಿ ಕೊಟ್ಟಾಗ ಬೆಳ್ಳಿ ಮುಖವಾಡ ಇದರಲ್ಲಿ ಏನೂ ತಪ್ಪಿಲ್ಲ ಅಂತ ಅನಿಸ್ತು. ಬಟ್ ಅಗೇನ್ ಮತ್ತೆ ಅದನ್ನೇ ಹೇಳ್ತಾ ಇದ್ದೀನಿ, ಬೆಳ್ಳಿದೇ ಇರಬೇಕು ಚಿನ್ನದೇ ಇಡಬೇಕು ಅಂತ ಏನೂ ಇಲ್ಲ. ನೀವು ಮನ್ಸಾರೆ ಪ್ರಾರ್ಥನೆ ಮಾಡಿದ್ರೆ, ಮನ್ಸಾರೆ ವ್ರತನ ಮಾಡಿದ್ರೆ ಖಂಡಿತವಾಗ್ಲೂ ದೇವ್ರು ನಿಮಗೆ ಒಳ್ಳೇದು ಮಾಡೇ ಮಾಡ್ತಾರೆ. VARMAHALAKSHMI vratha ಏಂತಕ್ಕೆ ಮಾಡಬೇಕು ಅನ್ನೋದು ತುಂಬ ಕತೆಗಳು ನಿಮಗೆ ಯೂಟ್ಯೂಬಲ್ಲಿ ಸಿಗುತ್ತೆ. ಬಟ್ ನನಗೆ ಗೊತ್ತಿರೋ ಒಂದು ಪುಟ್ಟ ಕತೆ ನಿಮ್ಮ ಜೊತೆ ಹೇಳ್ಕೊತೀನಿ. ಸೊ ಚಾರುಮತಿ ಅನ್ನೋರು ಒಬ್ರು ಇದ್ರಂತೆ. ಅವ್ರಿಗೆ ಮಹಾಲಕ್ಷ್ಮಿ ಅಂದರೆ ತುಂಬ ಭಕ್ತಿ ಅಂತೆ. ಮಹಾಲಕ್ಷ್ಮಿ ಮೇಲೆ ತುಂಬ ಇಷ್ಟಪಟ್ಟು ಪೂಜೆ ಮಾಡ್ತಾಯಿದ್ರು. ಆ ಭಕ್ತಿನ ಕಂಡು ಮಹಾಲಕ್ಷ್ಮಿ ಅಂದರೆ ದೇವರು ಅವ್ರ ಕನಸಿಗೆ ಬಂದು ಈ ಥರ ವರಮಹಾಲಕ್ಷ್ಮಿ ವ್ರತನ ಮಾಡು ಅಂತ ಹೇಳಿದ್ದು. ಆ ವ್ರತನ ಯಾವ ರೀತಿ ಮಾಡಬೇಕು, ವಿಧಿ ವಿಧಾನ ಎಲ್ಲನೂ ಕನಸಲ್ಲಿ ಹೇಳಿದ್ರಂತೆ. ಅದಾದಮೇಲೆ ಚಾರುಮತಿಯವರು ಅವರ ಬಂಧು ಬಳಗನೆಲ್ಲ ಕರೆದಿ ಈ ಒಂದು ಹಬ್ಬವನ್ನು ಅಂದರೆ ಈ ಒಂದು ವ್ರತವನ್ನು ಮಾಡಿದರು. ಆ್ಯಂಡ್ ಈ ಒಂದು ವ್ರತ ಮಾಡಿದವರು ಶುಕ್ರವಾರ, ಶ್ರಾವಣ ಮಾಸದ ಶುಕ್ರವಾರದಲ್ಲಿ. ಈ ಒಂದು ವ್ರತದಲ್ಲಿ ಯಾರೆಲ್ಲ ಭಾಗ್ಯ ಆಗಿದ್ರು ಪ್ರತಿಯೊಬ್ಬರಿಗೂ ಆ ಮಹಾಲಕ್ಷ್ಮಿ ಒಳ್ಳೇದು ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಬರೀ ದುಡ್ಡು ಹಣಕಾಸಲ್ಲಿ ಮಾತ್ರ ಅಲ್ಲ, ಬಟ್ ಒಳ್ಳೆ ಆರೋಗ್ಯ, ವಿದ್ಯೆ, ಐಶ್ವರ್ಯ ಪ್ರತಿಯೊಂದು ರೀತಿಯಲ್ಲೂ ಒಳ್ಳೇದು ಮಾಡಿದ್ದಾರೆ ಅಂತ ಹೇಳ್ತಾರೆ. ಈ ಒಂದು ಕತೆ ಸ್ಕಂದ ಪುರಾಣದಲ್ಲೂ ಇದೆ ಅಂತ ಹೇಳ್ತಾರೆ. ಆ್ಯಂಡ್ ಶಿವನೇ ಪಾರ್ವತಿಗೆ ಹೇಳೋ ಕತೆ ಇದು. ನನಗೆ ಗೊತ್ತಿರೋ ಒಂದು ಪುಟ್ಟ ಕತೆ ನಿಮ್ಮ ಜೊತೆ ಹೇಳ್ಕೊಂಡಿದ್ದೀನಿ. ನಾನೇನಾದ್ರು ತಪ್ಪಾಗಿ ಹೇಳಿದರೆ ದಯವಿಟ್ಟು ಕ್ಷಮಿಸಿ. ನಮ್ಮ ಮನೆ ಮಹಾಲಕ್ಷ್ಮಿ ವ್ರತ ತುಂಬಾ ಸುಖ ಸಂತೋಷದಿಂದ ಆಯಿತು ಅಂತಲೇ ಹೇಳ್ಬೋದು. ದೇವರ ಹತ್ರ ಪ್ರತಿ ವರ್ಷವೂ ಹೀಗೆ ನಾವು ಆಚರಿಸ್ಬೇಕು ಅಂತ ಕೇಳ್ಕೊತೀನಿ. ಸೊ ನಿಮ್ಮ ಮನೆ ಮಹಾಲಕ್ಷ್ಮಿ ವ್ರತ ಯಾವ ರೀತಿ ನೀವು ಸೆಲೆಬ್ರೇಟ್ ಮಾಡಿದ್ರಿ ಅಂತ ದಯವಿಟ್ಟು ಕಾಮೆಂಟ್ ಮೂಲಕ ತಿಳಿಸಿ. ಇವಾಗ ಮಮ್ಮಿ ಪೂಜೆ ಮಾಡಿ ಆರತಿ ತೆಗ್ದು ಇವಾಗ ಅಕ್ಕ ಕಳಶನ ಆಡಿಸ್ತಾಳೆ. ಕೊನೆಯದಾಗಿ ದೇವ್ರ ಎತ್ತಕ್ಕಿಂತ ಮುಂಚೆ ಈ ಥರ ಕಳಶನ 3 ಸತಿ ಆಡಿಸ್ಬೇಕು ಅಂತ ಅಂತಾರೆ. ಆ್ಯಂಡ್ ನಾವು ಈ ಒಂದು ಪದ್ಧತಿ ತುಂಬ ಟೈಮಿಂದನೇ ಮಾಡ್ಕೊಂಡು ಬಂದಿದ್ದೀವಿ. ನೀವೆಲ್ಲ ಯಾರು ಮಾಡ್ತೀರಂತ ಪ್ಲೀಸ್ ಕಾಮೆಂಟ್ ಮೂಲಕ ತಿಳಿಸಿ. ಹಾಗೂ ನೀವು ಬೇರೆ ರೀತಿ ಏನಾದರೂ ಮಾಡೋದು ಕೂಡ ಪ್ಲೀಸ್ ಕಾಮೆಂಟ್ ಮೂಲಕ ತಿಳಿಸಿ.
ಸೊ ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ನನಗೆ ಗೊತ್ತು ನಾನು ತುಂಬ ಲೇಟಾಗಿ ಹೇಳ್ತಾ ಇದ್ದೀನಿ ಅಂತ, ಬಟ್ ನಾನು ಇದು ಹೇಳೋದು ಮರ್ತುಬಿಟ್ಟೆ ಅಂತ ಅಲ್ಲ, ಬಟ್ ನಿಮಗೆ ಗೊತ್ತಿದೆ ನಾನು ಏನಂತೂ ಹೇಳಿಲ್ಲ, ಸ್ವಲ್ಪ ಬೇಜಾರಾಯಿತು. ಆಮೇಲೆ ಮಕ್ಕಳು ಬಂದರು, ಅವ್ರ ಪೂಜೆ ನಮ್ಮ ಮನೆಗೆ ಮಹಾಲಕ್ಷ್ಮಿನೇ ಬಂದು ಪೂಜೆ ಮಾಡಿದ್ರು. ಸೊ ಆ ಒಂದು ಇದ್ರೆ ನಾನು ಹೇಳೋಕ್ಕಾಗಿಲ್ಲ, ಇವಾಗ ಕೊನೆಯದಾಗಿ ಹೇಳ್ತಾ ಇರೋದು ಅಂದರೆ ಲಾಸ್ಟಲ್ಲಿ. ಆ್ಯಂಡ್ ನನಗೆ ನಮ್ಮ ಅಮ್ಮನ ಮನೆ ಮಹಾಲಕ್ಷ್ಮಿನ ನೋಡೋಕ್ಕೆ ಅವಕಾಶ ಸಿಕ್ತು. ಇದಕ್ಕೆ ನಾನು ನಿಜವಾಗ್ಲೂ ತುಂಬಾ ಚಿರಋಣಿ ಅಂತಲೇ ಹೇಳ್ಬೋದು. Because ನಾನು ಅಂದ್ಕೊಂಡೆ ಮೇ ಬಿ ಈ ವರ್ಷ ನಾನು ನೋಡೋಕ್ಕಾಗಲ್ವೇನೋ ಅಂತ ಅಂದ್ಕೊಂಡೆ, ಬಟ್ ಎರಡನೇ ದಿವಸ ಬಂದು ದೇವ್ರ ಹತ್ರನೇ ಹೋಗಿಲ್ಲ, ತುಂಬಾ ದೂರದಿಂದ ನಿಂತ್ಕೊಂಡು ಪೂಜೆ ಮಾಡಿದೆ. ಪೂಜೆ ಅಂತ ಅಂದರೆ ದೇವ್ರಿಗೆ ನಮಸ್ಕಾರ ಮಾಡಿದೆ ಹಾಗೂ ವರವನ್ನು ಕೇಳಿಕೊಂಡೆ. ಸೊ ಇದು ಬಂದು ನನ್ನ ತಾಯಿ ಮನೆ ವರಮಹಾಲಕ್ಷ್ಮೀ ದೇವಿ. ಈ ರೀತಿ ನಾವು ಆಚರಿಸಿದ್ವಿ. ತುಂಬಾ ಖುಷಿ ಆಯಿತು. ನಂಗೆ ಮಾತೇ ಬರ್ತಾಯಿಲ್ಲ, ನಾನು ಏನು ಹೇಳಬೇಕು ಅಂತಲೇ ಮಾತು ಬರ್ತಾಯಿಲ್ಲ. ದೇವ್ರ ಹತ್ರ ಕೆಲವೊಂದು ಸತಿ ಏನು ಗೊತ್ತಾ, ದೇವ್ರ ಹತ್ರ ಹೋಗ್ತೀವಿ, ಕಣ್ಣೀರೇ ಬಂದ್ಬಿಡುತ್ತೆ, ಮಾತು ಬರಲ್ಲ, ಬಟ್ ಕಣ್ಣಲ್ಲಿ ನೀರೇ ಬರ್ತಾ ಇರುತ್ತೆ. ಅದು ಏನಂತಕ್ಕಂತ ಗೊತ್ತಿಲ್ಲ, ಬಟ್ ನಂಗೆ ತುಂಬ ಸತಿ ಆ ರೀತಿ ಆಗಿದೆ. ಇವಾಗಲೂ ಸಹ ನಾನು ದೇವಿನ ನೋಡಿಬಿಟ್ಟು ಒಂದೇ ಕೇಳ್ಕೊಳ್ಳೋದು, ಪ್ರತಿ ವರ್ಷವೂ ನಾನು ಈ ಹಬ್ಬನ ನನ್ನ ಕುಟುಂಬದವ್ರ ಜೊತೆ, ನನ್ನ ಫ್ಯಾಮಿಲಿ ಜೊತೆ ಇದೇ ರೀತಿ ಒಳ್ಳೆಯ ಆರೋಗ್ಯದಿಂದ, ಖುಷಿಯಿಂದ ಈ ಒಂದು ಹಬ್ಬನ ಆಚರಿಸ್ಬೇಕು ಅಂತ ಶಕ್ತಿ, ಆರೋಗ್ಯ, ಆಯಸ್ಸು ನಮ್ಮೆಲ್ರಿಗೂ ಕೊಡಲಿ ಅಂತ ಕೇಳ್ಕೊತೀನಿ. ಆ್ಯಂಡ್ ನಿಮಗೂ ಸಹ ನನ್ನ ಸಬ್ಸ್ಕ್ರೈಬರ್ಸ್, ನನ್ನ ವ್ಯೂವರ್ಸ್ ಯಾರು ನೋಡ್ತಾ ಇದ್ರಲ್ಲ ಅವ್ರಿಗೂ ಸಹ ಒಳ್ಳೇದು ಮಾಡಲಿ. ಯಾರಿಗೆಲ್ಲ ಏನೇ ಪ್ರಾಬ್ಲಮ್ಸ್ ಇದ್ದರೂ ಆ ಒಂದು ಪ್ರಾಬ್ಲಮ್ನ ಫೇಸ್ ಮಾಡೋಷ್ಟು ಧೈರ್ಯ ಕೊಡಲಿ ಅಂತ ಕೇಳ್ಕೊತೀನಿ ಗೈಸ್. ಸೊ ಎಸ್, ಇವಾಗ ನಾವು ಎಲ್ಲನೂ ಅಕ್ಕ ಎಲ್ಲನೂ ತೆಗಿತಾ ಇದ್ದಾಳೆ. ಇವಾಗ ಅಂದರೆ ದೇವಿನ ಎತ್ತೋ ಸಮಯ ಬಂತು. ತುಂಬಾ ಬೇಜಾರಾಗುತ್ತೆ ಈ ಟೈಮು. ದೇವಿನ ಎತ್ತಬೇಕಂದ್ರೆ ಏನೋ ಗೊತ್ತಿಲ್ಲ, ಇದಕ್ಕೂ ತುಂಬ ಬೇಜಾರಾಗುತ್ತೆ, ಅಳು ಬರುತ್ತೆ, ಬಟ್ ಎತ್ತಲೇಬೇಕಲ್ವಾ. ಆ್ಯಂಡ್ ತುಂಬ ಜನ ಹೇಳಿದ್ರಿ ಯಾವತ್ತಿನ ದಿವಸ ಹುಣ್ಣಿಮೆ ಆಗಿತ್ತಲ್ವಾ, ಸೊ ಎತ್ತಬಾರ್ದು ಅಂತ. ನಾವು ಎತ್ತಿದ್ದು 4 ಗಂಟೆ ಆದಮೇಲೆ, ಅಷ್ಟೊತ್ತಿಗೆ ಹುಣ್ಣಿಮೆ ಮತ್ತು ಎಲ್ಲನೂ ಮುಗ್ದೋಗಿತ್ತು, ಅದಕ್ಕೆ ನಾವು ಎತ್ತಿದ್ದು.
ಮಮ್ಮಿ, ಲಕ್ಷ್ಮಿನ ಎತ್ತಾ ಇದ್ದೀವಿ, ಹೆಂಗ್ ಅನ್ಸ್ತೈತೆ?
ಹಾಂ, ಏನಿಲ್ಲ, ಪೂಜೆ ಮುಗೀತು, ಎಲ್ಲ ತುಂಬ ಚೆನ್ನಾಗಾಯಿತು. ಈಗೆಲ್ಲ ನೆನ್ನೆ ತೆಗಿಲಿಲ್ವಲ್ಲ, ಬೆಳಗ್ಗೆ ಯಾವಾಗಲೂ ಶನಿವಾರ ಬೆಳಗ್ಗೆ ತೆಗಿತಿದ್ದು, ಇವತ್ತು ಹುಣ್ಣಿಮೆ ಇರೋದ್ರಿಂದ ಇವತ್ತು ಸಂಜೆ
ಇರು ಇರು. ಹಾ ಹಾ, ಸಂಜೆ ಲೇಟ್ ಆಗ್ತಾ ಅದೆಲ್ಲ ಮುಗಿಸ್ಕೊಂಡು, ರಾಹುಕಾಲ ಮುಗಿಸ್ಕೊಂಡು.
ಎಲ್ಲ ಮುಗಿಸ್ಕೊಂಡು, ಎಲ್ಲ ಯಮಗಂಡ ಕಾಲ ರಾವು ಕಾಲ ಎಲ್ಲ ಮುಗಿಸ್ಕೊಂಡು, ಹುಣ್ಣಿಮೆ ಮುಗಿಸ್ಕೊಂಡು ಈಗ ಸಂಜೆ ಗೂದೋಳಿ ಟೈಮಲ್ಲಿ ತೆಗಿತಾ ಇದ್ವಿ.
ಹಾ ಓಕೆ. ಇಲ್ಲ, ಈ 3 ದಿವಸ ಇಡ್ಬೋದಿತ್ತಾನೆ.
ಬೇಡ ಸಾಕು, ಮಕ್ಳುಗಳವರು ಸದ್ಯಕ್ಕೆ ಇಷ್ಟ ಗಂಟ ನಾವು ಹುಷಾರಾಗಿ ನೋಡ್ಕೊಂಡಿದೀವಿ. ಇವ್ರು 3 ಜನದಿಂದ
ಆದ್ರೆ ಬೇಜಾರಲ್ವಾ ದೇವಿನ ಇದ್ ಮಾಡ್ಬೇಕು ಅಂದ್ರೆ, ಕಳ್ಸ್ಕೊಡ್ಬೇಕು ಅಂತ ಹೇಳ್ಬಾರ್ದು, ಲಕ್ಷ್ಮಿನ ಯಾವತ್ತೂ ಕಳ್ಸ್ಕೊಡ್ಬಾರ್ದು, ಬಟ್ ಸ್ಟಿಲ್ ತೆಗಿಬೇಕಾದ್ರೂ ಬೇಜಾರೇನೆ ಅಲ್ವಾ?
ಚೆನ್ನಾಗಿ ಕುಂತಾಳೆ ಲಕ್ಷ್ಮಿ. ನನ್ಗೆ ಒಂದೊಂದ್ಸರಿ ನೋಡ್ತಾ ಇರೋ ಸೋಲಾಪುರದ ಅಮ್ಮ ಅನಿಸ್ತದೆ ನನಗೆ ಅಲ್ವಾ?
ನಮ್ ಲಕ್ಷ್ಮಿನಾ?
ನಮ್ಮ ಲಕ್ಷ್ಮಿ ಕಳೆ ಇದೆ.
ಸೋಲಾಪುರದಮ್ಮನೂ ಲಕ್ಷ್ಮೀನೇ ಅಲ್ವಾ ಮಮ್ಮಿ?
ಅಲ್ಲೂ ಹಿಂಗೆ ಹಿಂಗೆ ಚಕ್ರ ಹಾಕಿ ಕುತ್ಕೊಳತ್ತಾರನೇ ಅಲ್ವಾ?
ಹೌದು.
ನನಗೆ ಏನ್ ಗೊತ್ತಾ ಬೇಜಾರು, ನಂಗೆ ಪೂಜೆ ಮಾಡಕ್ ಆಗಲ್ವಲ್ಲ ಅಂತ ಬೇಜಾರು.
ನನಗೆ ಹಂಗೆ ಅನ್ಸೋದು. ಏನಾಗತ್ತೆ, ನಾವು ನಿನ್ಗೋಸ್ಕರ ಬೇಡ್ಕೊಂಡಿದ್ದೀವಿ.
ಬಿಡು, ನಿನ್ ಪೂಜೆ ನನ್ನಿಂದ ನಾವು ಮಾಡಿದ್ದೀವಿ, ನಿನ್ಗೋಸ್ಕರ ಪೂಜೆ ಮಾಡಿದ್ದೀವಿ. ಓಕೆ, ನೋ ಚೇಂಜ್.
ಓ, ನೀನ್ ತುಣಿಯಮ್ಮ.
ಅಕ್ಕ ನಿಂಗೆ ಹೆಂಗ್ ಅನ್ಸ್ತಾ ಐತೆ? ಎಲ್ಲ ತೆಗಿತಿದ್ಯಲ್ಲ, ಇಡ್ತಾ ಇದ್ದೆ, ಜೋಡಿಸ್ತಿದ್ದೆ, ಇವಾಗ ತೆಗಿಯೋ ಸಮಯ ಬಂತು.
ನೆನ್ನೆ ಎಲ್ಲ ಇಡ್ತಾ ಇದೆ, ಇವತ್ತೆಲ್ಲ ತೆಗಿತಾ ಇದ್ದೀನಿ. ಅಂದ್ರೆ ನಂಗೆ ಯಾವಾಗ್ಲೂ ಒಂಥರ ಮನ್ಸಿಗೆ ಇದಾಗ್ತಾ ಇರುತ್ತೆ. ಇವಾಗ ಇಲ್ಲಿಂದ ತೆಗೆದು ಒಳಗಡೆನೆ ಇಡೋದು ನಾವು ಲಕ್ಷ್ಮೀನ ಅಂದ್ರೂ ಒಂಥರ
ಆದ್ರೂ ಇದ್ ಬೇಜಾರು. ಮತ್ತೆ ಈ ದಿವಸವರೆಗೆ ಒಂದ್ ವರ್ಷ ಕಾಯ್ಬೇಕು.
ಒಂದು ವರ್ಷ ಕಾಯ್ಬೇಕು ಈ ತರ ಅಲಂಕಾರ ಮಾಡಕ್ಕೆ.
ಲಕ್ಷಿ ಜೇಜಿಗೆ ಬಾಯ್ ಹೇಳ್ಬಿಡು, ಹೋಗು, ಕೈ ಮುಗಿ ಹೋಗು.
ಏನ್ ಗೊತ್ತಾ, ವರ್ಷ ಪೂರ್ತಿ ನಮ್ ಲಕ್ಷ್ಮಿನ ನಾವು ಒಂಥರ ಬಚ್ಚಿಟ್ಕೊಳ್ಳೋ ತರ ಬಚ್ಚಿಟ್ಟಿರ್ತೀವಿ.
ಹೌದು.
ಇದೊಂದು ದಿನ ಮಾತ್ರ ತೆಗೆದು ಅಲಂಕಾರ ಮಾಡಿ ಆ ಲಕ್ಷ್ಮಿನೂ ಒಂಥರ ಅಲಂಕಾರನ ನೋಡಿ ನಮಗೂ ಒಂಥರ ಖುಷಿ ಆಗ್ತಾ ಇರುತ್ತೆ. ಸೊ ಇವತ್ತು ಒಂದೇ ದಿನ ಅಲ್ವಾ ಅದು, ಆ ದಿನ ಆದ್ಮೇಲೆ ಬೇಜಾರಾಗುತ್ತೆ.
ಬಟ್ ಈ ವರ್ಷನೇ ಇಷ್ಟೊತ್ತು ಇಟ್ಟಿರೋದು ಮಮ್ಮಿ, ಪ್ರತಿ ವರ್ಷನೂ ಬೆಳಗ್ಗೆನೆ ತೆಗೆದ್ ಬಿಡ್ತೀವಿ.
ಒಂದೇ ಒಂದು ವರ್ಷ ನಾವು ಸಂಡೇ ತನಕ ಇಟ್ಟಿದ್ವಿ.
ಇಲ್ಲಿದ್ದು ಹೇಳುತ್ತೆ ರಂಜನ.
ತಾಯಿ ಮಹಾದೇವಿ ಮಹಾಲಕ್ಷ್ಮಿ ಎಲ್ರಿಗೂ ಒಳ್ಳೇದ್ ಮಾಡಪ್ಪ, ಸರ್ವರಿಗೂ ಒಳ್ಳೇದ್ ಮಾಡು, ನಮ್ಮ ಸಬ್ಸ್ಕ್ರೈಬರ್ಸು, ಯೂಟ್ಯೂಬರ್ಸು, ನಮ್ಮ ಫ್ಯಾಮ್ಲಿ ಎಲ್ರಿಗೂ ಒಳ್ಳೇದ್ ಮಾಡು. ನೀನ್ ಅಕ್ಕ ಎಷ್ಟೇ ಸಾಮಾನ್ ತೆಗಿ ಅಕ್ಕ, ಆ ದೇವ್ರು ಕಳೆ ನೋಡು ಹಂಗೆ ಇದೆ ಕಣೆ, ನಿಜವಾಗ್ಲೂ ಕಳೆ ಹಂಗೆ ಇದೆ.
ಎಲ್ಲ ತೆಗಿಬಿಡು, ಆ ದೇವ್ರ ಹಂಗೆ ಇರುತ್ತೆ.
ನಮ್ ನಗುಮುಖ ಲಕ್ಷ್ಮಿ ಇದು, ನಗುಮುಖದ ರಾಜ್ಕುಮಾರಿ. ಗೋವಿಂದ ಗೋವಿಂದ ಗೋವಿಂದ
ಗೋವಿಂದ ಗೋವಿಂದ ಗೋವಿಂದ ಸಿಂಬ ಇಲ್ಲಿ ಇಲ್ಲಿ ಗೋವಿಂದ
ಸಿಂಬು ಗೋವಿಂದ ಗೋವಿಂದ
ಸ್ವಾಮಿ ಪಾದಾರ ಗೋವಿಂದ ಗೋವಿಂದ, ಲಕ್ಷ್ಮೀ ದೇವಿಯರ ಪಾದಾರ ಗೋವಿಂದ.
ಗೋವಿಂದ ಗೋವಿಂದ. ದೇವಿ ಲಕ್ಷ್ಮೀ ದೇವಿ ಒಳ್ಳೇದ್ ಮಾಡಮ್ಮ.
ಆ ಕಳಿಸಿ.
ತೋರ್ಸಕ್ಕಿಲ್ಲ ಒಂದ್ಸತಿ. ಗೈಸ್, ಇದು ಬಂದು ರೇಷ್ಮೆ ಹಾರ ಅಲ್ವಾ ಮಮ್ಮಿ?
ರೇಷ್ಮೆ ಹಾರ.
ವರಮಹಾಲಕ್ಷ್ಮಿಗೆ, ನಮ್ಮ ಅಮ್ಮಂಗೆ,
ಹಾಂ, ಅಜ್ಜಿ, ನಮ್ಮ ಅಜ್ಜಿ ಗೈಸ್ ಎಲ್ರಿಗೂ ರೇಷ್ಮೆ, ಮತ್ತೆ ಹಸು ಕರುಗೂ ರೇಷ್ಮೆ ಹಾರನೇ, ಸಾಯಿಬಾಬಾಗೆ.
ಹಸುಕರಿಗೆ, ಮತ್ತು ನಿನ್ನ ಸಾಯಿಬಾಬಾಗೆ, ಆಮೇಲೆ ನಿನ್ಗೆ.
ನನ್ನ ಎಂಗೇಜ್ಮೆಂಟ್ದು. ಹೆಂಗೆ ಮಾಡ್ದಕ್ಕ ಇನ್ನೊಂದು ಲೇಯರು ಕೆಳಗಡೆ ದೊಡ್ಡ ಲೇಯರು?
ಕುಚ್ಚನೇಮ ಐಸ ನರಿಗೆ ಮಾಡ್ಕೊಳ್ಳೋದು.
ಹಾಂ, ಅದು ಗೊತ್ತಾಯ್ತು ನನಗೆ.
ನರಿಗೆ ಮಾಡ್ಕೊಂಡು ಇಟ್ಕೊಂಡ್ವಾ, ಅವಳೊಂದು ದಾರ ತಗೊಂಬಂದ್ಲ. ದಾರನ ನಾವೇನು ಮಾಡಬೇಕು, ಅದನ್ನ ಹಿಡ್ಕೊಂಡಿರ್ತೀವಲ್ಲ ಅದನ್ನ ಹಿಂಗೆ ಬಗ್ಗಿಸ್ಕೋಬೇಕು.
ಹ್ಞೂ
ಇಲ್ಲಿ ನರಿಗೆ ಹಿಡ್ಕೊಂಡಿನಲ್ಲ ಅದನ್ನ ಹಿಂಗೆ ಬಗ್ಗಿಸ್ಕೋಬಾರ್ದು, ಅದನ್ನ ಉಲ್ಟಾ ಮಾಡ್ಕೋಬೇಕು.
ಹ್ಞೂ ಹ್ಞೂ
ನೋಡಿ ಇದಿದೆ. ನನಗೆ ಯೂಟ್ಯೂಬಲ್ಲಿ ಕಾಮೆಂಟ್ ಮಾಡಿದರೆ ಹೆಂಗೆ ಮಾಡಿದ್ರಿ ಇನ್ನೊಂದು ಲೇಯರ್, ಅದು ಉಲ್ಟಾ ಬರುತ್ತಲ್ಲ, ನಿಮ್ಗೆ ಕರೆಕ್ಟಾಗಿ ಸೀದಾ ಬರುತ್ತಲ್ಲ, ಹೆಂಗೆ ಬರುತ್ತೆ ಅಂತ. ಬಟ್ ಇದನ್ನ ಸ್ವಲ್ಪ ಹಿಂಗೆ ಹೆಂಗೆ ಹೇಳೋದು ನಾನು,
ಓಕೆ, ಫ್ರಂಟ್. ಓ ಗೊತ್ತಾಯ್ತು ಬಿಡು. ಫ್ರಂಟ್ ಇವಾಗ ಅದನ್ನ ಹಿಂದೆ ಒಳಗೆ ಹಾಕ್ತೀವಿ, ಅದನ್ನ ಆಚೆ ತಂದ್ರೆ ಎರಡು ಲೇಯರ್ ಸಿಗುತ್ತೆ ಅಂತ ಅರ್ಥ. ಗೊತ್ತಾಯ್ತು ಬಿಡು. ಅಲ್ಲಿಂದ ತೋರ್ಸೋ ರೀತಿಲೇ ಗೊತ್ತಾಗ್ತೈತೆ.
ನೋಡಿಲಿ ಹಿಂಗಿತ್ತಲ್ಲ ಅಕ್ಕ ಹಿಂಗೆ ಕಟ್ಟಿದ್ಲಲ್ವಾ, ಅದನ್ನ ನಾವು ಹಿಂಗ್ ಬಗ್ಗಿಸ್ಕೋಬಾರ್ದು ಅದನ್ನ.
ಉಕ್ಕಣಮಿ. ಹಾ ಹೌದು, ಹಂಗೆ ಬಗ್ಸ, ಹಿಂಗ್ ಬಗ್ಸ್ಬೇಕು.
ಹಾ, ಹಿಂಗ್ ಬಗ್ಗಿಸ್ಕೊಂಡ್ರೆ ನೋಡಪ್ಪ ಕರೆಕ್ಟಾಗಿ ಲೇಯರ್ ಬರ್ತದೆ.
ಎರಡು ಲೇಯರ್ ಬರುತ್ತೆ,
ಅರ್ಥ ಆಯ್ತಾ? ಹಿಂಗ್ ಕಟ್ಬಿಟ್ಟಾದ್ಮೇಲೆ ಈ ಕಡೆ ತಂದ್ಕೋಬಾರ್ದು, ನಮ್ಮ ಕಡೆ ತಂದ್ಕೋಬಾರ್ದು.
ತಕೋಬಾರ್ದು, ಗೊತ್ತಾಯ್ತು.
ಅದನ್ನ ಎದುರುಗಡೆ ಇರ್ತಾರಲ್ಲ, ಕಟ್ತಾ ಇರ್ತಾರಲ್ಲ, ಅವ್ರ ಕಡೆ ತಂದ್ಕೋಬೇಕು ಅಷ್ಟೇ.
ಅಷ್ಟೇನೆ ಇರ್ಬಿಡಿ.
ಈ ಸೈಡ್ ಬಂದಾಗ ಸ್ಟೆಪ್ ಬೈ ಸ್ಟೆಪ್ ಎರಡು ಬರ್ತದೆ ನೋಡು.
ಎರಡು ಸ್ಟೆಪ್.
ಆಮೇಲೆ ಕರೆಕ್ಟಾಗಿ ಬರುತ್ತೆ, ಉಲ್ಟಾ ಬರಲ್ಲ.
ರಾಗ ಉಟ್ಕೊಬರ್ತಾಳೆ, ನಾನು ಸುಮ್ಮನೆ ಸುತ್ತಂತ.
ಏನಿಲ್ಲ, ನೀನು ಚೆನ್ನಾಗಿ ಉಟ್ಕೊ.
ನಂಗೆ ನೀಟಾಗಂತಲ್ಲ, ಅದು ಅವಳು ಸೀರೆ ಅಲ್ವಾ, ಅದಕ್ಕೆ ನೀನೇ ಉಟ್ಕೊಂತಿರೋದು.
ಇಲ್ಲ, ನನಗೇನಪ್ಪ ಅಂದ್ರೆ ನನ್ನ ಸೀರೆ ಅಲ್ಲ, ನಮ್ಮ ಅಮ್ಮ ಉಟ್ಕೋಬೇಕು.
ಯಾರನ್ನ ಸರಿ, ಯಾರನ್ನ.
ಇವಾಗ ನನ್ನ ಸೀರೆ ಗೈಸ್, ನಮ್ಮ ಲಕ್ಷ್ಮಿ ಉಟ್ಕೊಂಡಿದ್ದಾಯ್ತು, ಇವಾಗ ನಂದದು. ಬಟ್ ಫಸ್ಟ್ ನಮ್ಮಮ್ಮ ಉಟ್ಕೊಂಡು, ಲಕ್ಷ್ಮಿ ಉಟ್ಮೇಲೆ ನಮ್ಮ ಗೃಹಲಕ್ಷ್ಮಿ ಉಟ್ಕೊಂಡು, ಆಮೇಲೆ ನಾನು ಸಂತಾನ ಲಕ್ಷ್ಮಿ. ನಮ್ಮ ಲಚ್ಚಿ ಯಾವ ಲಕ್ಷ್ಮಿ ಗೊತ್ತಾ? ಧಾನ್ಯ ಲಕ್ಷ್ಮಿ.
ಹ್ಞೂ,
ನಮ್ಮ ನಂದು ಯಾವ ಲಕ್ಷ್ಮಿ ಗೊತ್ತಾ? ಧನಲಕ್ಷ್ಮಿ.
ನೀನ್ ಯಾವ ಲಕ್ಷ್ಮಿ?
ನಾನು ಸಂತಾನ ಲಕ್ಷ್ಮಿ.
ಮಮ್ಮಿ ಯಾವ ಲಕ್ಷ್ಮಿ?
ಮಮ್ಮಿ ಮಹಾಲಕ್ಷ್ಮಿ. ಮಹಾಲಕ್ಷ್ಮಿ ನಮ್ಮಮ್ಮ. ಗೃಹಲಕ್ಷ್ಮಿ, ಮಹಾಲಕ್ಷ್ಮಿ ಎಲ್ಲ.
ಸಂತಾನ ಲಕ್ಷ್ಮಿ, ಧನ ಲಕ್ಷ್ಮಿ, ಜಗನ್ಮಾತೆ ನಾವು.
ನೋಡಿ, ನೀರು ಈ ತರ ಆಗಿರುತ್ತೆ ಲಕ್ಷ್ಮಿ.
ಒಂದು ನಿಮಿಷ, ಯಾವ ರೀತಿ? ಓಕೆ,
ಇವಾಗ ಇದ್ರಲ್ಲಿ ಎಲ್ಲಾನು ಹಾಕಿದೀವಿ, ಲಕ್ಷ್ಮಿಗೆ ಸಂಬಂಧ ಪಟ್ಟಂತೆ ಎಲ್ಲಾ ವಸ್ತುಗಳು ಹಾಕಿದೀವಿ.
ಹಾಂ.
ಅಂಡ್ ತುಂಬಾ ಜನ ಏನಂತಾರೆ ಅಂದ್ರೆ ನೀರ್ ಹಾಳಾಗ್ಬಿಡುತ್ತೆ, ಆ ತರ ಇದ್ರಲ್ಲಿ ಹಾಕ್ಬಾರ್ದು ಕಳಶದಲ್ಲಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಬಟ್ ಇಲ್ಲ, ನೀರ್ ಹಾಳಾಗುತ್ತೆ ಅಂತಲ್ಲ, ಅದ್ರಲ್ಲೆಲ್ಲ ಲಕ್ಷ್ಮಿ ವಾಸ ಇದ್ದಾಳೆ ಅಂತ ಇದ್ರಲ್ಲಿ ಹಾಕೋದು. ಒಂದು ಜಾಗದಲ್ಲಿ ಲಕ್ಷ್ಮಿ ಇರ್ತಾಳೆ. ಅವಾಗ ಫಸ್ಟ್ ಆಫ್ ಆಲ್ ಲಕ್ಷ್ಮಿ ಯಾವ್ದ್ರ ಮೇಲೆ ಇರ್ತಾಳೆ? ಇಲ್ಲಿ ಕಮಲದ ಮೇಲೆ ಇರ್ತಾಳೆ. ಕಮಲ ಎಲ್ಲಿರುತ್ತೆ? ಒಂದು ಪಾಂಡ್ ಚಿಕ್ಕದು. ಆ ಪಾಂಡ್ ಯಾವ ರೀತಿಯಾಗಿರುತ್ತೆ? ಒಂಥರ ಕೊಚ್ಚೆ ತರ ಇರುತ್ತೆ. ಅದ್ರಲ್ಲಿ ಲಕ್ಷ್ಮಿ ವಾಸ ಇರ್ತಾಳೆ.
ಸೊ ಇವಾಗ ನೀರು ಹಂಗೆ ಆಗಿದ್ಯಾ?
ಅಂದ್ರೆ ನೀರ್ ಆ ಥರ ಆಗಿದೆ ಅಂತಾರ, ಈ ನೀರಲ್ಲಿ ಆ ಥರ ಅಂದ್ರೆ ಇದರಲ್ಲಿ ಮೊಸರು, ತುಪ್ಪ, ಹಾಲು ಎಲ್ಲ ಹಾಕಿದೀವಿ, ಮತ್ತೆ ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿದೀವಲ್ವಾ, ಸೊ ಈ ರೀತಿಯಾಗಿ ಆಗಿದೆ.
ಈ ನೀರು ಓಕೆ ಓಕೆ, ಗೊತ್ತಾಯ್ತು. ಡ್ರೈ ಫ್ರೂಟ್ಸು.
ಇದೇ ಅಮೃತ
ಸೊ ನಮ್ಮ ಬಂದ್ರು ನೋಡಿ. ಅದು ನಂಗೆ ಆಕ್ಚುಲಿ ಅದು ಜಾಸ್ತಿ ಇಷ್ಟ ಆಗಿದ್ದು ಏನು ಗೊತ್ತಾ, ಅದ್ರ ಸೆರಗು ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣಿಸ್ತಾ ಇದೆ, ತುಂಬಾ ರಿಚ್ ಲುಕ್ ಆಗಿದೆ ಅದು,
ಪೀಕಾಕ್. ನನಗೆ ಅದ್ರದ್ದು ಕೆಳಗಡೆ ಬಾರ್ಡರ್ನ ನೋಡಿ ಆ ಸೀರೆನ ಸೆಲೆಕ್ಟ್ ಮಾಡಿದ್ ನಾನು.
ಚೆನ್ನಾಗಿದೆ. ಗೈಸ್, ಈ ತರ ಪೂಜೆ ಎಲ್ಲ ಆಗಿ ನಾವು ದೇವ್ರಿಗೆ ಲೆಕ್ಕ ಸೀರೆ ಎಲ್ಲ ತೆಗಿತೀವಲ್ಲ, ಆ ಸೀರೆನ ಒಂದ್ಸತಿ ಉಟ್ಕೋಬೇಕು ಅಲ್ವಾ ಮಮ್ಮಿ?
ಉಟ್ಕೊಂಡು ಕುತ್ಕೋಬೇಕಂತೆ ಒಂದೆರಡು ನಿಮಿಷ.
ಹೌದಾ? ಯಾಕೆ ಮಮ್ಮಿ ಶಾಸ್ತ್ರ?
ಹಂಗೆ ಹೇಳ್ತಾರೆ.
ಆಕ್ಚುಲಿ ಬರೀ ಸೀರೆ ಎಲ್ಲ ಒಡವೆಗಳನ್ನು ಹಾಕೋಬೇಕು, ಲಕ್ಷ್ಮಿಗೆ ಹಾಕಿರ್ತೀವಲ್ವಾ, ಆ ಒಡವೆನೂ ಹಾಕೋಬೇಕು.
ಇವ್ನು ಜಿಯಾ ಅಂದ್ರೆ ಜಿಯಾ ತರ ಕೊಯ್ತಾ ಇದೀನಿ.
ಓಕೆ ಗೈಸ್, ಸೊ ನೋಡ್ಬೋದು ನಮ್ ದೇವಿನ ಎತ್ತಿ ಅಲ್ಲಿ ಕೂರ್ಸಿದ್ ಆಯ್ತು. ಅಂಡ್ ನಮ್ಮಮ್ಮ ಕೂಡ ಸೀರೆ ಉಟ್ಕೊಂಡೆಲ್ಲ ಬಂದಿದ್ರೆ. ಸೊ ಆಲ್ರೆಡಿ ಆ ಕ್ಲಿಪ್ಪಿಂಗ್ಸ್ ನೀವು ನೋಡ್ಕೊಂಡ್ ಬಂದಿದ್ದೀರಾ. ಸೊ ನಮ್ಮ ವರಮಹಾಲಕ್ಷ್ಮಿ ಹಬ್ಬ ಈ ಇವತ್ತಿನ ಡೇ ಇಲ್ಲಿಗೆ ಮುಗೀತು. ಬಟ್ ಈ ವರ್ಷ ಫುಲ್ ನಾವು ಸೆಲೆಬ್ರೇಟ್ ಮಾಡ್ತೀವಿ. ನನ್ಗಂತೂ ಸಿಕ್ಕಾಪಟ್ಟೆ ಖುಷಿ ಇದೆ ಮನ್ಸಲ್ಲಿ, ಬಟ್ ಕೆಲವು ಸ್ವಲ್ಪ ಬೇಜಾರು ಕೂಡ ಇದೆ, ನಾನು ನಮ್ಮ ದೇವಿಗೆ ಪೂಜೆ ಮಾಡಕ್ ಆಗಿಲ್ವಲ್ಲ ಅಂತ. ಆಮೇಲೆ ನಿಂಗೆ ಹೆಂಗ್ ಅನ್ಸ್ತಿದೆ?
ಖುಷಿ ಆಯ್ತು. ಲಚ್ಚುನ್ ಬದ್ಲಿಗೆ ನಾವು ಎಲ್ಲ ಮಾಡಿದ್ವಿ, ನಾವು ಎಲ್ಲ ಬೇಡ್ಕೊಂಡಿದೀವಿ, ವರ ಎಲ್ಲ ಕೇಳ್ಕೊಂಡಿದೀವಿ
ಹೌದು, thank you,
ಅಲ್ವಾ?
ನಿನಗೋಸ್ಕರ ನಾವೇ ವರ ಕೇಳ್ಕೊಂಡಿದ್ದೀವಿ.
thank you ಅಕ್ಕ. ಪ್ರತಿ ವರ್ಷನೂ ನಮ್ಮ ವರಮಹಾಲಕ್ಷ್ಮಿ ಹಬ್ಬ ಯಾವುದೇ ಹಬ್ಬ ಆಗಿರ್ಲಿ ಇದೇ ರೀತಿ ಆಚರಿಸ್ಬೇಕು ಅಂತ ಕೇಳ್ಕೊತೀನಿ. ಹಿಂಗೆ ಒಳ್ಳೆ ಆರೋಗ್ಯದಿಂದ, ಸುಖದಿಂದ, ಖುಷಿಯಿಂದ ಒಟ್ಟಿಗೆ ಸೇರಿ ಆಚರಿಸ್ಬೇಕು ಅಂತ. ಸೊ ಎಸ್, ಅಷ್ಟೇನೆ.
ಇಷ್ಟಪ್ಪ ಬೆಲ್ಲ ತಿಂದ ಅವಾಗ ಹೊಟ್ಟೆ ನೋಯಿಲ್ಲ, ಇಷ್ಟಪ್ಪ ತಿನ್ನಕ್ ಬೆಲ್ಲ ಹೊಟ್ಟೆ ನೋಯ್ತದೆ.
ಪ್ರಸಾದ ಕೊಟ್ಟೆ ನಾವು. ತಿನ್ನೋ ಪ್ರಸಾದ ನನಗೆ ಬೇಡ ಬಿಡಮ್ಮಿ, ಸೆಕೆಂಡ್ ಡೇ ಅಲ್ಲ. ನೀ ಸ್ವಲ್ಪ ತಗೋ. ಲಡ್ಡು ಬಾಯಿಗೆ ಒಂಚೂರು ಆಗ್ದಾ?
ಆಯ್ತದು.
ಲಕ್ಷಿತ್ ಕೊಡು. ಲಡ್ಡು ನೀನ್ ಸ್ವಲ್ಪ ತಿನ್ನು ಮಗ್ನೆ.
ಇಲ್ಲಿ ಲಕ್ಷ್ಮಿ ಕೈ ಹೊಡಿತೀನಿ ನಿನಗೆ. ತಂಡದಲ್ಲಿ ಬಂಡ ಬಂಡ ಹೊಡಿತೀನಿ ಬಂಡೆ. ಕಟ್ ಮಾಡ್ತಾ ಇದೀಯಾ? ತಿರ್ಸು.
ಅವನೆಲ್ಲ ನೀನ್ ತಿರ್ಸು.
ಡ್ರುಮ್ ಮಾಡ್ಲಡ್ಡು. ಇನ್ನೂ ಬರುತ್ತೆ ಕಣಮ್ಮಿ, ಲೈಟಿಂಗ್ಸ್ ಇದ್ರೆ ಇದು DSLR ಥರ ಬರುತ್ತೆ ಫೋನ್.
ತಾಕು.
ದೂರದಿಂದ ತುಂಬ ಕ್ಲಿಯರಾಗಿ ಕಾಣಿಸ್ತಾ ಇತ್ತಲ್ವಾ?
ತಾಕು ತಾಕು.
ಓಕೆ ಗೈಸ್, ಸೊ ಇಲ್ಲಿಗೆ ನಮ್ಮ VARMAHALAKSHMI vratha, Varamahalakshmi ಸಂಭ್ರಮ ಮುಗೀತು ಅಂತಾನೆ ಹೇಳ್ಬೋದು. ಇನ್ನು ಮುಂದೆ ಏನಪ್ಪ ಅಂದರೆ ಗೌರಿ ಗಣೇಶ ಸಂಭ್ರಮ ಬರುತ್ತೆ. ಸೊ ಲೈಫ್ನ ಯಾವಾಗಲೂ ಅಷ್ಟೇ ಎಂಜಾಯ್ ಮಾಡ್ಕೊಂಡಿರೋಣ, ಏನಾಗುತ್ತೆ ಎಲ್ಲ ಒಳ್ಳೆಯದೇ ಮಾಡೋಣ, ಯಾವತ್ತೂ ಅಷ್ಟೇ ಸರ್ವರಿಗೂ ಎಲ್ರಿಗೂ ಒಳ್ಳೆಯದೇ ಬಯಸೋಣ ಅಂತ ಹೇಳ್ತೀನಿ. ಆ್ಯಂಡ್ ಲಕ್ಷ್ಮೀ ಜಗನ್ಮಾತೆ ಎಲ್ಲರ ಮನೆಗೂ ವಾಸವಾಗಿರಲಿ ಅಂತ ಕೇಳ್ಕೊತಾ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದೀನಿ ಗೈಸ್. ಎಲ್ರಿಗೂ ಒಳ್ಳೇದಾಗಲಿ, ಓಕೆನಾ? ಬಾಯ್, ಟಾಟಾ, ಟೇಕ್ ಕೇರ್.